ಸ್ನೇಹಿತರೆ, ಟ್ರೂ ಲೈನ್ ಸತ್ಯದ ಹಾದಿಯಲ್ಲಿ ಮತ್ತೊಂದು ಚರಿತ್ರೆಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಪರರಿಗೆ ಉಪಕಾರ ಮಾಡುತ್ತಾ ಅಪಕಾರ ಎಸಗದೆ ಸದ್ಭಾವನೆ ಹೊಂದಿದ ಸರ್ವ ಸಂಬಂಧ ಪರಿತ್ಯಾಗ ಮಾಡಿ ಆತ್ಮಾನಂದವಾಗಿ ಸಮಾಜಮುಖಿ ಕಾರ್ಯದಲ್ಲಿ ಲೀನನಾಗಿ ದೇವತಾ ಕಾರ್ಯ ಧರ್ಮ ಕಾರ್ಯ ಮಾಡುತ್ತಾ ಗುರು ಪರಂಪರೆ ಕಾಯ್ದು ಗುರುವಿನ ಸ್ಥಾನ ಪಡೆದು ಪೂಜಾ ವಿದ್ಯಾರ್ಜನೆ ಕೀರ್ತನೆ ಭಜನೆ ಪ್ರಾರ್ಥನೆ ಸತ್ಕಾರಗಳಲ್ಲಿ ತೊಡಗಿ ಅಕ್ಷರ ದಾಸೋಹದ ಜೊತೆ ಅನ್ನ ಮತ್ತು ಜ್ಞಾನ ದಾಸೋಹ ಮಾಡುತ್ತಾ ಅನೇಕರಿಗೆ ದಾರಿದೀಪ ತೋರಿಸುತ್ತಾ ಲಿಂಗದಲ್ಲಿ ಲೀನರಾದ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರ ಜೀವನ ಕಥೆ ತುಂಬ ಅದ್ಭುತವಾಗಿದೆ. ಸಿದ್ಧಗಂಗಾ ಎಂದಾಕ್ಷಣವೇ ನಮಗೆ ತಕ್ಷಣ ನೆನಪಾಗುವರೇ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರು. ಅವರ ಬಾಲ್ಯ ಜೀವನ, ಅವರು ಅನಿರೀಕ್ಷಿತವಾಗಿ ಸ್ವಾಮೀಜಿಯಾಗಿದ್ದು, ಅವರ ವಿದ್ಯಾಭ್ಯಾಸ ಮತ್ತು ಅವರ ಸಾಧನೆಗಳ ಕುರಿತು ನಾನು ನಿಮ್ಮ ಮುಂದೆ ಹೇಳಲು ಬಂದಿರುತ್ತೇನೆ. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಶಿವಕುಮಾರ್ ಸ್ವಾಮೀಜಿಯವರ ಬಾಲ್ಯ ಜೀವನಕ್ಕೆ ಬಂದರೆ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ವೀರಾಪುರ ಎಂಬಲ್ಲಿ ಹೊನ್ನೇಗೌಡ ಮತ್ತು ಗಂಗಮ್ಮ ದಂಪತಿಗಳಿಗೆ ಏಪ್ರಿಲ್ 1, 1907ರಲ್ಲಿ 13ನೇ ಮಗನಾಗಿ ಶಿವಕುಮಾರ ಸ್ವಾಮೀಜಿಗಳು ಜನಿಸುತ್ತಾರೆ. ಶಿವಕುಮಾರ ಸ್ವಾಮೀಜಿಗಳಿಗೆ 8 ಜನ ಅಣ್ಣಂದಿರು ಮತ್ತು 5 ಜನ ಅಕ್ಕಂದಿರಿರ್ತಾರೆ. ಕೊನೆಯವರೇ ಶಿವಕುಮಾರ ಸ್ವಾಮೀಜಿಗಳು. ಸ್ನೇಹಿತರೆ, ಶಿವಕುಮಾರ ಸ್ವಾಮೀಜಿಗಳ ಬಾಲ್ಯದ ಹೆಸರು ಶಿವಣ್ಣ ಅಂತ ಕರೆಯಲಾಗ್ತಿತ್ತು. ಶಿವಣ್ಣನವರು ಹೊನ್ನೇಗೌಡ ಮತ್ತು ಗಂಗಮ್ಮ ದಂಪತಿಗಳ ಕೊನೆಯ ಮಗನಾಗಿರುವುದರಿಂದ ಅವರ ಮೇಲೆ ಅಪಾರ ಪ್ರೀತಿ ಮತ್ತು ವಾತ್ಸಲ್ಯ ತುಂಬ ಇತ್ತು. ಶಿವಣ್ಣನವರು 8 ವರ್ಷದವರಿರುವಾಗ ಅವರ ತಾಯಿ ಸ್ವರ್ಗದೀನರಾಗ್ತಾರೆ. ಶಿವಣ್ಣನವರ ಕುಟುಂಬ ಸಂಪ್ರದಾಯಸ್ಥ ಶರಣರ ಕುಟುಂಬವಾಗಿರೋದ್ರಿಂದ ಆ ಪರಂಪರೆಯನ್ನೇ ಶಿವಣ್ಣನವರು ಮೈಗೂಡಿಸಿಕೊಂಡು ಬೆಳೆದು ಬಂದಿರ್ತಾರೆ. ಪ್ರಾಥಮಿಕ ಶಿಕ್ಷಣವನ್ನು ವೀರಾಪುರ ಮತ್ತು ಪಕ್ಕದ ಹಳ್ಳಿ ಪಾಲನಹಳ್ಳಿಯಲ್ಲಿ ಕೂಲಿ ಮಠದಲ್ಲಿ ಪ್ರಾರಂಭಿಸುತ್ತಾರೆ. ತಾಯಿಯನ್ನು ಕಳೆದುಕೊಂಡ ಶಿವಣ್ಣನವರು ಅವರ ಅಕ್ಕ ಪುಟ್ಟ ಹೊನ್ನಮ್ಮನವರ ಆಶ್ರಯದಲ್ಲಿ ಬೆಳೆಯುತ್ತಾರೆ. ತುಮಕೂರು ತಾಲೂಕಿನ ನಾಗವಲ್ಲಿಯ ಅವರ ಅಕ್ಕನ ಊರಿನಲ್ಲಿಯೇ MV ಅಂದರೆ ಗ್ರಾಮಾಂತರ ಆಂಗ್ಲೋ ಎಂಡ್ರಾಕ್ಯುಲರ್ ಸ್ಕೂಲ್ನಲ್ಲಿ ತಮ್ಮ ಮಾಧ್ಯಮಿಕ ಶಿಕ್ಷಣವನ್ನು ಮುಗಿಸುತ್ತಾರೆ. 1922ರಲ್ಲಿ ತುಮಕೂರಿನ ಸರ್ಕಾರಿ high school ಪ್ರವೇಶ ಆರಂಭಿಸಿ ತುಮಕೂರಿನಲ್ಲಿ ತಮ್ಮ ಅಣ್ಣನ ಜೊತೆಗೂಡಿ ಬಾಡಿಗೆ ಮನೆಯನ್ನು ಮಾಡಿಕೊಂಡು ತಮ್ಮ high school ವಿದ್ಯಾಭ್ಯಾಸವನ್ನು ಮುಂದುವರಿಸುತ್ತಾರೆ. ಅದೇ ಹೈಸ್ಕೂಲ್ನಲ್ಲಿ ಕಾಳಪ್ಪನವರು ಅಂದರೆ ಕನಕ ದೇಗುಲ ಮಠದ ಮಹಾಲಿಂಗ ಸ್ವಾಮಿಗಳು ಪರಿಚಯವಾಗುತ್ತೆ. ಅದು ಸ್ನೇಹವಾಗಿ ಮುಂದುವರಿಯುತ್ತೆ. ಆ ಸಮಯದಲ್ಲಿ ಸಿದ್ಧಗಂಗೆಯ ಮಠಾಧೀಶರು ಉದ್ದಾನ ಶಿವಯೋಗಿಗಳು ಇರ್ತಾರೆ. ಮಹಾನ್ ಶಿವಯೋಗಿಗಳು ತುಂಬ ಮಹಿಮಾ ಶಕ್ತಿ ಹೊಂದಿದಂಥ ದೈವಿ ಪುರುಷರು. ಈ ಶಿವಯೋಗಿಗಳ ಮಹಿಮೆಯನ್ನು ಶಿವಣ್ಣನವರು ತಮ್ಮ ಬಾಲ್ಯದಿಂದಲೇ ಕೇಳುತ್ತಾ ಬಂದಿರುತ್ತಾರೆ. ಹೀಗಾಗಿ ಅವರಿಗೆ ಬಿಡುವು ಇದ್ದಾಗಲೆಲ್ಲ ಸಿದ್ಧಗಂಗಾ ಕ್ಷೇತ್ರಕ್ಕೆ ಕಾಳಪ್ಪರವರ ಜೊತೆಗೂಡಿಕೊಂಡು ಭೇಟಿ ನೀಡುತ್ತಿದ್ದರು. ಉದ್ದಾನ ಸ್ವಾಮಿಗಳನ್ನು ಕಂಡು ಭಯಭಕ್ತಿಯಿಂದ ನಮಸ್ಕರಿಸಿ ಬರುತ್ತಿದ್ದರು. ಈ ಸಮಯದಲ್ಲಿ ಸಿದ್ಧಗಂಗಾ ಕ್ಷೇತ್ರದ ಉದ್ದಾನ ಶಿವಯೋಗಿಗಳ ನಂತರದ ಮಠದ ಉತ್ತರಾಧಿಕಾರಿಗಳಾದ ಮರುಳಾದ್ಯರ ಪರಿಚಯವಾಗುತ್ತೆ. ತುಂಬ ಕಲ್ಮಶವಿಲ್ಲದ ಸ್ನೇಹ ಸಂಬಂಧ, ಗುರುಭಕ್ತಿ ಅವರ ಜೊತೆ ಬೆಳೆದು ಬಿಡುತ್ತೆ. 1926ರಲ್ಲಿ ಕಷ್ಟಪಟ್ಟು ಓದಿ ಶಿವಣ್ಣನವರು ಮೆಟ್ರಿಕ್ಯುಲೇಷನ್ ಪರೀಕ್ಷೆಯನ್ನು ಪಾಸಾಗ್ತಾರೆ. 1927ರ ನಂತರ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಬೆಂಗಳೂರು ಸೆಂಟ್ರಲ್ ಕಾಲೇಜಿನ ರಾವ್ ಬಹದ್ದೂರ್ ಧರ್ಮ ಪ್ರವರ್ತಕರ ಶ್ರೀ ಗುಬ್ಬಿ ತೋಟದಪ್ಪ ಧರ್ಮ ಛತ್ರದಲ್ಲಿ ಉಳಿದುಕೊಂಡು ಸೆಂಟ್ರಲ್ ಕಾಲೇಜಿನಲ್ಲಿ ತಮ್ಮ ವಿದ್ಯಾಭ್ಯಾಸ ತುಂಬ ಶಿಸ್ತುಬದ್ಧವಾಗಿ ಮತ್ತು ಕಟ್ಟುನಿಟ್ಟಾದ ವಿದ್ಯಾರ್ಥಿ ಜೀವನವನ್ನು ಸಾಗಿಸುತ್ತಾರೆ. ಶಿವಣ್ಣನವರು ತಮ್ಮ high school ವಿದ್ಯಾರ್ಥಿ ಜೀವನ ಮುಗಿಸಿ ಬೆಂಗಳೂರಿನ ಕಾಲೇಜು ಪ್ರವೇಶ ಮಾಡಿ ತಮ್ಮ ಶಿಕ್ಷಣ ಮುಂದುವರಿಸಿದರೂ ಸಿದ್ಧಗಂಗಾ ಮಠದ ಸಂಬಂಧ ಬಿಟ್ಟಿರಲಿಲ್ಲ. ತಮ್ಮ ಬಿಡುವಿನ ಸಮಯದ ಹೆಚ್ಚಿನ ಸಮಯವನ್ನು ಆ ಮಠದಲ್ಲಿಯೇ ಕಳೆಯುತ್ತಿದ್ದರು. ಇದರಿಂದ ಉದ್ದಾನ ಶಿವಯೋಗಿಗಳ ಒಡನಾಟ ತುಂಬ ಚೆನ್ನಾಗಿ ಇರುತ್ತೆ. ಸಿದ್ಧಗಂಗಾ ಮಠಕ್ಕೆ ಭೇಟಿ ನೀಡುವುದು ಮತ್ತು ತಮ್ಮ ಹೆಚ್ಚಿನ ಸಮಯವನ್ನು ಮರುಳಾದ್ಯರ ಸ್ವಾಮೀಜಿ ಜೊತೆ ಕಾಲ ಕಳೆಯುವುದು ಅವರ ದಿನಚರಿಯಾಗಿಬಿಡುತ್ತೆ. ಸ್ನೇಹಿತರೆ, ಶಿವಣ್ಣನವರ ಮತ್ತು ಸಿದ್ಧಗಂಗಾ ಮಠದ ಸಂಬಂಧ ಆವಾಗ ಎಷ್ಟರ ಮಟ್ಟಿಗೆ ಗಟ್ಟಿ ಇತ್ತು ಅಂದರೆ, ಇಡೀ ತುಮಕೂರು ಜಿಲ್ಲೆ ಒಮ್ಮೆ ಭೀಕರ ಪ್ಲೇಗ್ ರೋಗದಿಂದ ತತ್ತರಿಸಿ ಹೋಗಿತ್ತು. ಹೀಗಿದ್ದರೂ ಶಿವಣ್ಣನವರು ಹಾಗೂ ಮಠದ ಒಡನಾಟ ಎಂದಿನಂತೆಯೇ ಹಾಗೇ ಇದ್ದಿತ್ತು. ಶಿವಣ್ಣನವರ ಶಿಸ್ತು, ಅವರ ವಿದ್ಯಾಭ್ಯಾಸ, ಮಠದ ಸೇವೆ ಮತ್ತು ಮಠದ ಮೇಲಿನ ದೈವಿ ಭಕ್ತಿಯನ್ನು ಸೂಕ್ಷ್ಮವಾಗಿ ಉದ್ದಾನ ಶಿವಯೋಗಿಗಳು ವೀಕ್ಷಿಸುತ್ತಾ ಇದ್ದರು. ಹೀಗಾಗಿ ಶ್ರೀ ಉದ್ಯಾನ ಶಿವಯೋಗಿಗಳ ಮತ್ತು ಕಿರಿಯ ಶ್ರೀಗಳಾದ ಮರುಳಾದ್ಯರ ಜೊತೆಗಿನ ಶಿವಣ್ಣನ ಸಂಬಂಧ ತುಂಬ ಅತ್ಯುತ್ತಮವಾಗಿ ಮುಂದುವರಿಯುತ್ತಿರುತ್ತೆ. ಹೀಗೆ ದಿನಗಳು ಕಳೆದಂತೆ ಸಿದ್ಧಗಂಗಾ ಮಠದಲ್ಲಿ ಒಂದು ಆಘಾತಕಾರಿ ಘಟನೆ ನಡೆದು ಬಿಡುತ್ತೆ. ಉದ್ಯಾನ ಶಿವಯೋಗಿಗಳ ನಂತರದ ಮಠದ ಉತ್ತರಾಧಿಕಾರಿಗಳಾದಂಥ ಮರುಳಾದ್ಯರ ಆಕಸ್ಮಿಕ ಸಾವು ಸಂಭವಿಸಿ ಶಿವೈಕ್ಯರಾಗಿ ಬಿಡ್ತಾರೆ. ಈ ಘಟನೆಯಿಂದಾಗಿ ಉದ್ದಾನ ಶಿವಯೋಗಿಗಳಿಗೆ ಒಂದು ಚಿಂತೆ ಕಾಡಲು ಪ್ರಾರಂಭಿಸುತ್ತೆ. ಮಠದ ಮುಂದಿನ ಉತ್ತರಾಧಿಕಾರಿಯನ್ನಾಗಿ ಯಾರನ್ನು ಆಯ್ಕೆ ಮಾಡಬೇಕು, ಈ ವಿಚಾರದಲ್ಲಿ ತುಂಬ ಆಲೋಚನೆ ಮಾಡಲು ಪ್ರಾರಂಭಿಸುತ್ತಾರೆ. ಕೆಲವರ ಹೆಸರುಗಳು ಸಹ ಕೇಳಿಬರುತ್ತವೆ. ಅವರನ್ನು ಮಠದ ಅಧಿಪತಿ ಮಾಡಲು ಒಪ್ಪಿಗೆ ಇರದ ಉದ್ದಾನ ಶಿವಯೋಗಿಗಳಿಗೆ ಭಕ್ತರ ವಲಯದಿಂದ ಶಿವಣ್ಣನವರ ಹೆಸರು ಕೇಳಿ ಬಂದುಬಿಡುತ್ತೆ. ಶಿವಣ್ಣ ಎಂದಾಕ್ಷಣವೇ ಉದ್ಯಾನ ಶ್ರೀಗಳಿಗೆ ಬತ್ತಿ ಹೋದ ಆಶೆಯ ಚಿಗುರು ಮತ್ತೆ ಮೊಳಕೆ ಒಡೆದು ಬಿಡುತ್ತೆ. ಶಿವಣ್ಣನವರ ಹಿನ್ನೆಲೆ ಮತ್ತು ಅವರನ್ನು ಹತ್ತಿರದಿಂದ ಕಂಡ ಉದ್ಯಾನ ಶ್ರೀಗಳು ಯಾರ ಹೇಳಿಕೆಗೂ ಕಾಯದೆ ಶಿವಣ್ಣನೇ ಈ ಮಠದ ಮುಂದಿನ ಉತ್ತರಾಧಿಕಾರಿ ಎಂದು ಘೋಷಿಸಿ ಬಿಡ್ತಾರೆ.
ಈ ವಿಚಾರಕ್ಕೆ ಮರು ಮಾತನಾಡದೆ ಶಿವಯೋಗಿಗಳ ಮಾತಿನ ಅಣತಿಯಂತೆ ಶಿವಣ್ಣನವರು ಸನ್ಯಾಸತ್ವವನ್ನು ಸ್ವೀಕರಿಸಲು ಮುಂದಾಗುತ್ತಾರೆ. ಉದ್ದಾನ ಶಿವಯೋಗಿಗಳು ಶಿವಣ್ಣನವರಿಗೆ ಸನ್ಯಾಸಿ ದೀಕ್ಷೆಯನ್ನು ಕೊಟ್ಟು ಶಿವಕುಮಾರ ಸ್ವಾಮಿಗಳು ಎಂದು ನಾಮಕರಣ ಮಾಡಿ ಸಿದ್ದಗಂಗಾ ಮಠದ ಜವಾಬ್ದಾರಿಯನ್ನು ವಹಿಸಿಕೊಡುತ್ತಾರೆ. ಸನ್ಯಾಸತ್ವ ಸ್ವೀಕರಿಸಿದ ನಂತರವೂ ಶಿವಕುಮಾರ ಸ್ವಾಮೀಜಿಗಳು ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸಿ ಪ್ರಥಮ ದರ್ಜೆಯಲ್ಲಿ ತೇರ್ಗಡೆಯಾಗಿ ಸಿದ್ದಗಂಗಾ ಮಠಕ್ಕೆ ಮತ್ತೆ ಹಿಂದಿರುಗುತ್ತಾರೆ. ಅಂದಿನಿಂದ ತಮ್ಮ ಸಂಪೂರ್ಣ ಸಮಯವನ್ನು ಮಠದ ಏಳಿಗೆಗಾಗಿ ಮುಡಿಪಾಗಿಟ್ಟು ತಮ್ಮ ಸೇವೆಯನ್ನು ಮುಂದುವರಿಸುತ್ತಾರೆ. ಕಾಲ ಕಳೆದಂತೆ 1941 ಜನವರಿ 11ರಂದು ಶ್ರೀ ಉದ್ದಾನ ಶಿವಯೋಗಿಗಳು ಶಿವನಲ್ಲಿ ಲೀನರಾಗಿ ಬಿಡುತ್ತಾರೆ. ಈ ಕಾರಣಗಳಿಂದಾಗಿ ಮಠದ ಸಕಲ ಆಡಳಿತವು ಮಠದ ವಿದ್ಯಾರ್ಥಿಗಳ ಶಿಕ್ಷಣ ಸಂಸ್ಥೆಗಳ ಯೋಗಕ್ಷೇಮದ ಜವಾಬ್ದಾರಿ ಶ್ರೀಗಳು ನೆರವೇರಿಸಲು ಪ್ರಾರಂಭಿಸುತ್ತಾರೆ. ಮಠದ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿಕೊಂಡ ಸಮಯದಲ್ಲಿ ಮಠದ ಆದಾಯ ತುಂಬ ಕಡಿಮೆ ಇತ್ತು. ಮಠಕ್ಕೆಂದು ಮೀಸಲಿಟ್ಟ ಜಮೀನಿನಲ್ಲಿ ಬೆಳೆದ ಬೆಳೆಯು ಅದರಿಂದ ಬಂದ ಲಾಭದಿಂದ ಶಿಕ್ಷಣ ಸಂಸ್ಥೆಗಳನ್ನು ನಡೆಸುವುದು ತುಂಬ ಕಷ್ಟಕರವಾಗಿತ್ತು. ಮಠದ ಸಂಪೂರ್ಣ ಜಮೀನು ಮಳೆಯ ಆಧಾರಿತವಾಗಿತ್ತು. ಕೆಲವು ಸಮಯದಲ್ಲಿ ಅತಿವೃಷ್ಟಿ, ಅನಾವೃಷ್ಟಿಗಳಂತಹ ಸಮಯದಲ್ಲಿ ಬಹಳ ಕಷ್ಟವಾಗುತ್ತಿತ್ತು. ಇದನ್ನೆಲ್ಲ ಧೈರ್ಯದಿಂದ ಮೆಟ್ಟಿ ನಿಂತ ಶಿವಕುಮಾರ ಶ್ರೀಗಳು ಭಕ್ತರ ಮನೆಗೆ ಬಿನ್ಹವೆ ಮೊದಲಾದ ಆದ್ಯತೆಗಳ ಮೇರೆಗೆ ನಡೆದುಕೊಂಡು ಹೋಗಿ ಅಲ್ಲಿಂದ ದವಸ ಧಾನ್ಯಗಳನ್ನು ತಂದು ನಿತ್ಯ ಮಠದಲ್ಲಿ ನಡೆಯಬೇಕಾದ ಧಾರ್ಮಿಕ ಕಾರ್ಯಗಳನ್ನು ನಿಲ್ಲಿಸದೆ ಮುಂದುವರಿಸುತ್ತಿದ್ದರು. ಆರಂಭದ ದಿನಗಳಲ್ಲಿ ಶಿವಕುಮಾರ ಸ್ವಾಮೀಜಿಗಳು ಮಠವನ್ನು ಸರಿಯಾದ ರೀತಿಯಲ್ಲಿ ನಡೆಸಲು ಆಗುವುದಿಲ್ಲ ಎಂಬ ನುಡಿಗಳು ಬಂದರೂ ಅದಕ್ಕೆ ಕಿವಿ ಕೊಡದ ಶ್ರೀಗಳು ಲಿಂಗೈಕ್ಯ ಶ್ರೀ ಅಟವಿ ಸ್ವಾಮಿಗಳು ಹಾಗೂ ಲಿಂಗೈಕ್ಯ ಶ್ರೀ ಉದ್ದಾನ ಸ್ವಾಮಿಗಳ ಆಶಯದಂತೆ ಮಠದ ಯಾವುದೇ ತೊಂದರೆಯಾಗದಂತೆ ಮಠದ ಶಿಕ್ಷಣ, ವಿದ್ಯಾರ್ಥಿಗಳ ಯೋಗಕ್ಷೇಮ, ಪ್ರಸಾದ ನಿಲಯ ಯಾವುದೇ ತೊಂದರೆಯಾಗದಂತೆ ತುಂಬ ಸಮರ್ಪಕವಾಗಿ ಮುನ್ನಡೆಸಿಕೊಂಡು ಬರುತ್ತಾರೆ. ಸ್ನೇಹಿತರೆ, ಒಂದು ದಿನ ಮಾಜಿ ಪ್ರಧಾನಿಗಳಾದ ಮೊರಾರ್ಜಿ ದೇಸಾಯಿಯವರು ಮಠಕ್ಕೆ ಆಗಮಿಸಿ ಮಕ್ಕಳ ಸಂಜೆಯ ಪ್ರಾರ್ಥನೆ, ವಿದ್ಯಾರ್ಥಿಗಳ ಶಿಕ್ಷಣ ಹಾಗೂ ಅವರಿಗೆ ವಸತಿ ಮತ್ತು ಊಟದ ಅನುಕೂಲಕರವಾದ ವ್ಯವಸ್ಥೆಯನ್ನು ನೋಡಿ ದೇಸಾಯಿಯವರೇ ಚಕಿತಗೊಂಡು ಈ ತರಹದ ವ್ಯವಸ್ಥಿತವಾಗಿ ಸೇವೆ ಸಲ್ಲಿಸುತ್ತಿರುವ ಮಠ ಮತ್ತು ಮಠದ ಶ್ರೀಗಳು ಇದೇ ಮೊದಲ ಬಾರಿಗೆ ನಾನು ನೋಡಿದ್ದು ಅಂತ ಹೇಳಿಕೊಂಡಿದ್ದರಂತೆ. ವೀಕ್ಷಕರೇ, ಶಿವಕುಮಾರ ಸ್ವಾಮೀಜಿಗಳು ಸನ್ಯಾಸಿ ದೀಕ್ಷೆ ಪಡೆದ ದಿನದಿಂದ ಸಿದ್ಧಗಂಗಾ ಕ್ಷೇತ್ರ ಮತ್ತು ಸಿದ್ಧಗಂಗಾ ಮಠದಲ್ಲಿ ಹೊಸ ಬೆಳಕು ಮೂಡಿತು. ಜಂಗಮ ಮೂರ್ತಿಗಳಾದ ಶಿವಕುಮಾರ ಸ್ವಾಮೀಜಿಗಳು ಈ ಶತಮಾನ ಕಂಡ ಅಪರೂಪದ ಶರಣರು. ಶ್ರೀಗಳು ಅನ್ನ, ಅಕ್ಷರ ಮತ್ತು ಜ್ಞಾನ ದಾಸೋಹಗಳ ಮೂಲಕ ತ್ರಿವಿಧ ದಾಸೋಹಿಗಳಾದರು. ಸಿದ್ಧಗಂಗಾ ಶಿಕ್ಷಣ ಸಂಸ್ಥೆಯಲ್ಲಿ ಬಾಲ್ಯದಿಂದ ಪದವಿಯವರೆಗೂ ಸಂಪೂರ್ಣ ಶಿಕ್ಷಣಕ್ಕೆ ಅವಕಾಶ ಮಾಡಿಕೊಟ್ಟ ಸ್ವಾಮೀಜಿಗಳು ಇಲ್ಲಿ ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣದೊಂದಿಗೆ ಉಚಿತ ವಸತಿ ಹಾಗೂ ಆಹಾರ ಕೂಡ ನೀಡಲಾಗುತ್ತೆ. ಪ್ರಸ್ತುತ 10,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಶಿಕ್ಷಣ ಪಡೆದುಕೊಳ್ಳುತ್ತಿದ್ದಾರೆ. ಶಿವಕುಮಾರ ಸ್ವಾಮೀಜಿಗಳ ಈ ಸಾಧನೆಯನ್ನು ಗುರುತಿಸಿ ಕರ್ನಾಟಕ ಸರ್ಕಾರ Karnataka Ratna ಪ್ರಶಸ್ತಿ ಕೊಟ್ಟು ಗೌರವಿಸಿತ್ತು. ಹೀಗೆ ಹಲವಾರು ಪ್ರಶಸ್ತಿಗಳು ಶ್ರೀಗಳ ಸಾಧನೆ ಗುರುತಿಸಿ ಅವರಿಗೆ ಮುಡಿಪಾದವು. ಸ್ನೇಹಿತರೆ, ನಡೆದಾಡುವ ದೇವರು ಎಂದೇ ಖ್ಯಾತಿ ಪಡೆದ ಶ್ರೀಗಳು ಜನವರಿ 21, 2019ರಂದು ಮಧ್ಯಾಹ್ನ ಇಹಲೋಕ ಯಾತ್ರೆ ಮುಗಿಸಿದರು. ಶ್ರೀಗಳು ದೈಹಿಕವಾಗಿ ದೂರವಾದರೂ ತಮ್ಮ ಕಾರ್ಯಗಳ ಮೂಲಕ ಸದಾ ಬೆಳಗುತ್ತಾ ಸಾವಿರಾರು ಭಕ್ತರ ಹೃದಯದಲ್ಲಿ ಜ್ಯೋತಿಯಾಗಿ ನೆಲೆಸಿದ್ದಾರೆ. ನಾನು ಹೇಳಿದ ಶ್ರೀಗಳ ಸಾಧನೆ ಮತ್ತು ಅವರ ಜೀವನ ಚರಿತ್ರೆ ವೀಕ್ಷಕರೇ ನಿಮಗೆ ಮನ ಮುಟ್ಟಿದೆ ಅಂತ ಅರ್ಥ ಮಾಡಿಕೊಂಡು ಮುಂದಿನ ಸಂಚಿಕೆಯಲ್ಲಿ ಇನ್ನೋರ್ವ ವ್ಯಕ್ತಿಗಳ ಮಹಾನ್ ಸಾಧನೆಯನ್ನು ನಿಮ್ಮ ಮುಂದೆ ತರುತ್ತೇನೆ. ಅಲ್ಲಿಯವರೆಗೆ ನನ್ನೆಲ್ಲ ವೀಕ್ಷಕರಿಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.